ಸಿಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಆದೇಶ ವಿಚಾರ ಸಿದ್ದರಾಮಯ್ಯ ಅವರು ನಿರಪರಾಧಿಯಾಗಿ ಹೊರಬರುತ್ತಾರೆ ಎಂದು ಸಚಿವ ಮಧು ಬಂಗಾರಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು. ಸಿದ್ದರಾಮಯ್ಯ ವಿರುದ್ಧ ರಾಜೀನಾಮೆಗೆ ಬಿಜೆಪಿ ನಾಯಕರ ಆಗ್ರಹದ ಬಗ್ಗೆ Yadgiriಯಲ್ಲಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿ, ಬಿಜೆಪಿಯವರು ಎಷ್ಟು ಜನರು ಬೇಲ್ ಮೇಲೆ ಓಡಾಡುತ್ತಿದ್ದಾರೆ, ಪಾದಯಾತ್ರೆ ಮಾಡಿದ ಬಿಜೆಪಿಯವರು ನಿಯತ್ತಾಗಿ ಇದ್ದಾರಾ, ಎಷ್ಟು ಜನರು ಜೈಲಿಗೆ ಹೋಗಿ ಬಂದಿದ್ದಾರೆ, ನಮ್ಮ ಲೆಕ್ಕ ಕೇಳಬೇಕಾದ್ರೆ ಅವರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದು ನಾರುತ್ತಿರುವುದು ನೋಡಿಕೊಳ್ಳಲಿ. ಸಿಎಂ ಆಗಿ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿ ಇರುತ್ತಾರೆ. ನ್ಯಾಯಾಲಯಕ್ಕೆ ಗೌರವ ಕೊಡುವ ಕೆಲಸ ಆಗುತ್ತಿದೆ. ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲು ಅವಕಾಶ ಇದೆ. ಪ್ರಜಾಪ್ರಭುತ್ವದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವ ಅವಕಾಶವಿದೆ. ಗ್ಯಾರಂಟಿ ಫಲಾನುಭವಿಗಳು ಸಿದ್ದರಾಮಯ್ಯ ಅವರ ಜೊತೆ ಗ್ಯಾರಂಟಿ ಆಗಿ ಇದ್ದಾರೆ. ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆರೋಪಿ ಸ್ಥಾನದಲ್ಲಿರುವ ವಿಜೇಂದ್ರ ಅವರು ಮತ ಕೇಳಿಲ್ವಾ? ವಿಜೇಂದ್ರ ಅವರು ಅವರ ಅಪ್ಪನನ್ನು ಜೈಲಿಗೆ ಹಾಕಿದ್ದು ಮರೆತು ಬಿಟ್ರ ಎಂದು ಟೀಕಿಸಿದರು.
ಬೇಕಾದಷ್ಟಿದ್ದಾವೆ.
ಸರ್, ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾರೆ ಬಿಜೆಪಿ ಅವರು, ನೈತಿಕ ಹೊಣೆ ಹೊತ್ತು.
ಯಾಕೆ ಎಷ್ಟು ಜನರು ಬೇಲ್ ಮೇಲೆ ಓಡಾಡ್ತಾ ಇದ್ದಾರಂತೆ ಬಿ ಜೆ ಪಿಯವರು? ಪಾದಯಾತ್ರೆ ಮಾಡಿದವರೆಲ್ಲ ಭಾಳ ನಿಯತ್ತಾಗಿದ್ದಾರಂತ. ಎಷ್ಟು ಜನರು ಜೈಲಿಗೆ ಹೋಗಿ ಬಂದ್ರಂತ ಅವ್ರು ಪಾದಯಾತ್ರೆ ಮಾಡಿದವರಲ್ಲಿ? ಅದಕ್ಕೆ ಹೇಳಿದ್ದು, ನಮ್ಮ ಲೆಕ್ಕ ಕೇಳ್ಬೇಕಾದ್ರೆ ಅವ್ರ ತಟ್ಟೆಯಲ್ಲಿ ಏನು ಹೆಗಣ ಸೊಕ್ಕೊಳ್ತಾ ನಾರ್ತಾ ಇದೆ ಅನ್ನೋದು ನೋಡಲಿ.
ಅಂದ್ರೆ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ, ಕಂಟಿನ್ಯೂ ಇರ್ತಾರೆ ತಾವು
ಇವೆಲ್ಲ ನೋಡಿ, ನಾವು ನಾವು ಹೇಳ್ತಾ ಇದ್ದೀವಿ ಕೇಳಿ, ನಾವಲ್ಲ, ಶಾಸಕರು, ಕಾರ್ಯಕರ್ತರು, ಮಂತ್ರಿಮಂಡಲದವರು, ಹೈಕಮಾಂಡ್ ಅವರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಆಗಿ ಮುಖ್ಯಮಂತ್ರಿಗಳಿರ್ತಾರೆ. ಏನು ಕೆಲಸ ಕಾರ್ಯಗಳನ್ನು ಆಗ್ತವೆ, ಲೀಗಲ್ ಆಪ್ಷನ್ಸ್ ತುಂಬ ಇದೆ. ನ್ಯಾಯಾಲಯಕ್ಕೆ ಒಂದು ಕಡೆ ಕ ಗೌರವ ಕೊಡ್ತಕ್ಕಂಥದ್ದು ಕೆಲಸ. ಆದರೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ನ್ಯಾಯಾಂಗದಲ್ಲಿ ನಮಗೆ ಅವಕಾಶ ಇದೆ. ಹೈಯರ್ ಡಬಲ್ ಬೆಂಚು ಮತ್ತು ಸುಪ್ರೀಂ ಕೋರ್ಟ್ ಇದಕ್ಕೆಲ್ಲ ಹೋಗೋದು, ಸುಪ್ರೀಂ ಕೋರ್ಟ್ ಅದೆಲ್ಲ ಆದಮೇಲೆ ತೀರ್ಮಾನ ತಗೊಳ್ಳೋಣ.
ಸಿದ್ದರಾಮಯ್ಯ ಬೆನ್ನೆಲುಬಾಗಿ ಇಡೀ ಶಾಸಕರು, ಕಾಂಗ್ರೆಸ್ ಶಾಸಕರು ಇರ್ತಾರೆ ಎಲ್ಲ ಇಡೀ.
ಈಗೇನಾದ ಕಾರ್ಯಕರ್ತರು ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಗ್ಯಾರಂಟಿಗಳು, ಅವರೆಲ್ಲರೂ ಅವ್ರ ಜೊತೆ ಗ್ಯಾರಂಟಿಯಾಗಿದ್ದಾರೆ. ಇದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು
ಅಲ್ಲ ಸರ್, ಈಗ
ಸರ್, ಈಗ ಮತ್ತೊಂದ್ ಕಡೆ
ಬೇಡ.
ಸಿದ್ದರಾಮಯ್ಯನವರು ಆರೋಪಿ ಸ್ಥಾನದಲ್ಲಿದ್ದಾರೆ,
ರಾಜೀನಾಮೆಗೆ
ಹಾಂ, ಏ ಆರೋಪ ಅಲ್ಲ ಅಲ್ಲ ಒಂದು ನಿಮಿಷ.
ಆರೋಪಿ ಸ್ಥಾನದಲ್ಲಿ ಆರೋಪ ಅಲ್ಲ ವಿಚಾರಣೆ ಅಲ್ಲ.
ಆರೋಪಿ ಸ್ಥಾನದಲ್ಲಿ ಇದ್ದವರು ಪಾದಯಾತ್ರೆ ಮಾಡಲಿಲ್ವಾ? ವಿಜೇಂದ್ರ ಅವ್ರ ಮೇಲೆ ಏನೇನು, ಅಲ್ಲ ಒಂದು ನಿಮಿಷ ಇರ್ರಿ, ವಿಜೇಂದ್ರ ಅವ್ರ ಮೇಲೆ ಏನು ಯೋಗ್ಯತೆ ಇತ್ತಂತ ಹೋಗಿ ಜನರ ಹತ್ರ ಓಟ್ ಕೇಳೋಕ್ಕೆ?
ಅಲ್ಲ ಸರ್,
ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ್ನ ಜೈಲಿಗೆ ಹಾಕಿರೋದು ಮರ್ತು ಬಿಟ್ರಂತ? ಯಾಕೆ ಕುಮಾರಸ್ವಾಮಿ ಅವ್ರ ಮೇಲೆ ಅವ್ರು ಬೇಲ್ ಮೇಲೆ ಓಡಾಡ್ತಾ ಇಲ್ವಾ? ಮುನಿರತ್ನಮ್ಮನವ್ರನ್ನ ಮ ಚರ್ಚೆ ಮಾಡ್ಬೇಕಾ ನಾನು? ನಮ್ಮ ಹೊಲ್ಸು ಮಾಡ್ಕೋಬೇಕಾ ನಾ ಬಾಯಲ್ಲಿ? ಇಂಥದ್ದು ಚರ್ಚೆ ಮಾಡಿರಿ. ಇದು ರಾಜಕೀಯವಾಗಿ ಪ್ರೇರಿತವಾಗಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಜುಡಿಷಿಯಲಲ್ಲಿ ನಮಗೆ ನಂಬಿಕೆ ಇದೆ. ಜುಡಿಷಿಯಲಲ್ಲಿ ಒಂದು ಗೌರವ ಕೊಟ್ಟ ಮೇಲೆ ಅದನ್ನು ನಾವು ಮುಂದುವರಿಸಿ ಜುಡಿಷಿಯಲ್ ಆಗಿ ಫೈಟ್ ಮಾಡ್ತಕ್ಕಂಥ ನಾನು ನಮ್ಮ ಅವ್ರು ಕೊಟ್ಟಿರ್ಬೋದು.
ಸರ್, ಈಗ ಯಡಿಯೂರಪ್ಪ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಹಾ ಸರ್, ಎಸ್ ಸರ್,
ಅಲ್ಲ, ಏನು ಕಾನೂನು ಇದೆಯಾ? ಎಲ್ಲ ಆರೋಪ ಹಿಂಗೆ ಬಂದ ತಕ್ಷಣ ರಿಸೈನ್ ಮಾಡ್ಬೇಕಂತ ಐತಾ?
ಎಸ್ ಸರ್.
ಅಲ್ಲ, ರೂಲ್ಸ್ ಐತಾ?
ಇಲ್ಲ ಸರ್, ಈಗ ಇಲ್ಲ ಸರ್, ಯಾವ ನೈತಿಕತೆ ಇದೆ ಸರ್?
ಅಲ್ಲ, ಕಾನೂನು ಐತನ್ರಿ? ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಕಾನೂನು ಇದೆಯಾ?
ತನಿಖೆಗೆ ಅಡಚಣೆ ಆಗುತ್ತೆ ಸರ್. ಕಾನೂನು ಇಲ್ಲ ಸರ್, ತನಿಖೆಗೆ ಅಡಚಣೆ ಆಗ್ಬೋದಲ್ಲ ಸರ್?
ಆಗ ಒಂದು ನಿಮಿಷ, ಒಂದು ನಿಮಿಷ ಸ ಇಡೀ ಇಡೀ ಅಲ್ಲ, ಒಂದು ನಿಮಿಷ, ನೀವು ಪ್ರಶ್ನೆ ಕೇಳ್ಬೋದು ಅದನ್ನ.
ತನಿಖೆ ಮೇಲೆ ಪ್ರಭಾವ ಬೀರ್ಬೋದಂತ.
ಸರ್ಕಾರದವರು, ಕಾಂಗ್ರೆಸ್ ಪಕ್ಷದವರು ಪ್ರಜಾಪ್ರಭುತ್ವದಲ್ಲಿ ಯಾಕೆ ಹನ್ನೆರಡು ವರ್ಷದ ಹಿಂದೆ ಯಾಕೆ ಐದು ಐದು ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾಗಿ ಇರಲಿಲ್ವಂತೆ? ಎಲ್ಲಿ ಹೋಗಿದ್ರಂತೆ ಇವ್ರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು ಅವಾಗ? ಯಾಕೆ ಅವಾಗ ಕೇಳಲಿಲ್ಲಂತೆ? ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಜಾಪ್ರಭುತ್ವವನ್ನು ಹಾಳು ಮಾಡೋದಕ್ಕೆ ವ್ಯವಸ್ಥೆನ ಯೂಸ್ ಮಾಡ್ಕೊಳ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇದು ಜನರಿಗೆ ಗೊತ್ತಿದೆ, ಜನರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಹೇಳೋದು ನಾನು ಹೇಳ್ತಾ ಇದ್ನಲ್ಲ,
ಅಂದ್ರೆ ಇದು ಬಿಜೆಪಿದವ್ರು ಸರ್ಕಾರಿ
ಹಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತಾ ಇದ್ದಾರೆ. ಅದರಿಂದ ಅವ್ರು ಸಕ್ಸಸ್ ಆಗಲ್ಲ. ಇವತ್ತುವರೆಗೂ ಕೂಡ ಬಿ ಜೆ ಪಿಯವರು ಇಡೀ ರಾಜ್ಯದಲ್ಲಿ ಹಿಂಬಾಗ್ಲಿಂದನೇ ಬಂದವರೇ ಹೊರತು ಯಾವಾಗಾರ ನೂರು ಮೇಲೆ ತಗೊಂಡಾರನ್ರಿ? ಲೆಕ್ಕ ಕೊಡ್ಬೇಕಾ ನಾನು? ಎಷ್ಟು ಜನರಿಗೆ ರಿಸೈನ್ ಮಾಡಿ, ಎಷ್ಟು ಜನರಿಗೆ ಬಾಂಬೆ ಕರ್ಕೊಂಡೋಗಿ, ಎಷ್ಟು ಜನರಿಗೆ ಬಾಂಬೆ ಕರ್ಕೊಂಡು ಪ್ರಯತ್ನ ಅಲ್ಲ ಅಲ್ಲ ಪ್ರಯ ಪ್ರಯತ್ನ ಮಾಡ್ತಾರೆ. ಆದರೆ ಇವಾಗ ನಾವು ಅವ್ರನ್ನ
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮನ್ನ ನಾವು ರೀ ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಲಾಂಗ್ ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಫೇಲ್ಯೂರ್ ಆಗ್ತಾರೆ. ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು ಸಿ ಇ ಟಿಲಿ ರ್ಯಾಂಕ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ ಟೂ ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್ ಇದು. ಇದು ಏಳು ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ ನಾಲ್ಕು ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.